ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ದೇವರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನವರಾತ್ರಿಯ ಮೊದಲ ದಿನ. ಇಂದು ನಿಮಗೆ ಬೆಂಗಳೂರಿನ ಮಲ್ಲೇಶ್ವರಂನ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಸರ್ಕಲ್ ಮಾರಮ್ಮ ದೇವಾಲಯವನ್ನು ನೋಡುತ್ತಾ ಇಂದಿನ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲ ದಿನವನ್ನು ಶೈಲಪುತ್ರಿ ದೇವಿಗೆ ಅರ್ಪಿಸಲಾಗಿದೆ. ದುರ್ಗೆಯ ಒಂಬತ್ತು ಅವತಾರಗಳಲ್ಲಿ ಮೊದಲನೆಯವಳಾಗಿ ಶ್ರೀ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿ ಯಾರೆಂದು ಮೊದಲು ತಿಳಿದುಕೊಳ್ಳೋಣ. ಶೈಲಪುತ್ರಿಯು ಪರ್ವತರಾಜನಾದ ಹಿಮವಂತನ ಪುತ್ರಿ. ಹಿಂದಿನ ಅವತಾರದಲ್ಲಿ ಮಹಾಶಿವನ ಪತ್ನಿ ಸತಿ ದಕ್ಷಿಣ ಆಗಿದ್ದಳು. ಸತಿಯು ತಂದೆಯ ಯಜ್ಞದಲ್ಲಿ ನಿರ್ಲಕ್ಷಿತಳಾದ ಕಾರಣ ತಾನೇ ಅಗ್ನಿಯಲ್ಲಿ ಹತನಾದಳು. ನಂತರ ಹಿಮವಂತನ ಮನೆಯಲ್ಲಿ ಶೈಲಪುತ್ರಿಯಾಗಿ ಪುನರ್ಜನ್ಮ ಪಡೆದಳು. ಶೈಲಪುತ್ರಿ ದೇವಿಯು ಹಸುವಿನ ಮೇಲೆ ಕುಳಿತಿರುತ್ತಾಳೆ. ಬಲಗೈಯಲ್ಲಿ ತ್ರಿಶೂಲ ಹಾಗೆ ಎಡಗೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಇದುವೇ ಶೈಲಪುತ್ರಿ ದೇವಿಯ ಹಿನ್ನೆಲೆ. ಈಗ ನವರಾತ್ರಿಯ ಮೊದಲ ದಿನದ ಶೈಲಪುತ್ರ ದೇವಿಯ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಶಕ್ತಿಯ ಪೂರ್ವ ರೂಪವನ್ನೇ ಈ ತಾಯಿ ಪ್ರತಿನಿಧಿಸುತ್ತಾಳೆ. ಆಧ್ಯಾತ್ಮಿಕ ಬಗ್ಗೆ ಆಸಕ್ತಿ ಇರುವವರು ಈ ದಿನ ತಾಯಿಯ ಪೂಜೆ ಮಾಡಿದರೆ ಮನಸ್ಸು ಶುದ್ಧವಾಗಿ ತುಂಬ ಒಳ್ಳೆಯ ಫಲ ದೊರಕುತ್ತದೆ. ಈ ದಿನ ಭಕ್ತರು ಮಣ್ಣು, ಮಣ್ಣಿನ ಗಿಣಿ, ಶಿವ ಪೂಜೆ ಮಾಡಿ ಜೊತೆಗೆ ಶೈಲಪುತ್ರಿ ದೇವಿ ಪೂಜೆ ಮಾಡುತ್ತಾರೆ. ಇದುವೇ ತಾಯಿ ಶ್ರೀ ಶೈಲಪುತ್ರಿ ದೇವಿಯ ಸಂಪೂರ್ಣ ಮಾಹಿತಿ. ಬೆಂಗಳೂರಿನ ಮಲ್ಲೇಶ್ವರಂಲಿರುವ ಈ ನಮ್ಮ ಸರ್ಕಲ್ ಮಾರಮ್ಮ ದೇವಾಲಯದಲ್ಲಿ ನವರಾತ್ರಿ ಪ್ರಯುಕ್ತ ಪ್ರತಿನಿತ್ಯ ವಿಶೇಷ ಅಲಂಕಾರ ಹಾಗೂ ಅಭಿಷೇಕ ನಡೆಯುತ್ತದೆ. ತಪ್ಪದೇ ದೇವಾಲಯಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ ಶ್ರದ್ಧಾಭಕ್ತಿಯಿಂದ ತಾಯಿಗೆ ಶರಣಾದರೆ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ನಿಮ್ಮದಾಗುತ್ತದೆ.
ಭಕ್ತ ಸಮೂಹವನ್ನು ನೋಡಿದರೆ ನಿಮಗೆ ಅರ್ಥವಾಗುತ್ತದೆ. ಭಕ್ತ ಸಮೂಹವನ್ನು ನೋಡಿದರೆ ನಿಮಗೆ ಅರ್ಥವಾಗುತ್ತದೆ ತಾಯಿಯ ಶಕ್ತಿ ಎಷ್ಟಿದೆ ಎಂದು. ನವರಾತ್ರಿಯ ಎರಡನೇ ದಿನದ ವಿಶೇಷತೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ನನ್ನ ಮಾಹಿತಿ ಇಷ್ಟವಾಯಿತು ಎಂದು ಎಂದುಕೊಳ್ಳುತ್ತೇನೆ. ದೇವರಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬ ಮುಖ್ಯ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.